ದ್ವಾವೇತೌ ಮಮ ಬಾಂಧವೌ ಅಪವಾದಿ ಹರೇತ್ ಪಾಪಂ ಅತಿಥಿ ಸ್ವರ್ಗ ಸಂಕ್ರಮಃ. ಶ್ರೀ ಗುರುಭ್ಯೋ ನಮಃ. ಇಂದಿನ ವಿಷಯ ಅತಿಥಿ ದೇವೋಭವ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಹಾಗೂ ಅತಿಥಿ ದೇವೋಭವ ಎಂಬ ನುಡಿಗಳು ಇದೆ. ನಮ್ಮ ಹಿಂದೂ ಸಂಸ್ಕೃತಿಯು ಸನಾತನ ಧರ್ಮದ ಸಾರವು ಎಲ್ಲರೂ ನೋಡಿ ಕಲಿಯುವಂಥದ್ದು. ಅಂತಹದ್ದರಲ್ಲಿ ಅತಿಥಿ ದೇವೋಭವ ಎನ್ನುವ ಎನ್ನುವುದು ಕೂಡ ಒಂದು. ಮೇಲೆ ಹೇಳಿದ ಶ್ಲೋಕದ ತಾತ್ಪರ್ಯ ಅತಿಥಿಶ್ಚಾಪವಾದಿ ಚ ದ್ವಾವೇತೌ ಮಮ ಬಾಂಧವೌ. ನನ್ನ ಬಂಧು ಮಿತ್ರರು ಇಬ್ಬರೇ, ಒಬ್ಬರು ಅತಿಥಿಗಳು, ಇನ್ನೊಬ್ಬರು ನನ್ನ ನಿಂದಕರು. ಏಕೆ ಅಂತ ಹೇಳಿದ್ರೆ ಅಪವಾದಿ ಹರೇತ್ ಪಾಪಂ ಅತಿಥಿ ಸ್ವರ್ಗ ಸಂಕ್ರಮಃ. ಅಪವಾದಿಗಳು ಅಂದ್ರೆ ನಿಂದಕರು ನಮ್ಮ ಪಾಪವನ್ನ ಪರಿಹಾರ ಮಾಡಿದ್ರೆ ಅತಿಥಿಗಳು ಸ್ವರ್ಗಕ್ಕೆ ದಾರಿಯನ್ನ ಮಾಡಿಕೊಡ್ತಾರೆ. ಅದಕ್ಕೋಸ್ಕರ ಇಬ್ಬರೇ ನನ್ನ ಬಾಂಧವರು ಅಂತ ಹೇಳ್ತಾರೆ. ಹಾಗೆ ಚಾಣಕ್ಯ ನೀತಿಯಲ್ಲಿರುವಂತೆ ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯುಃ ಕರ್ತವ್ಯೋ ಧರ್ಮ ಸಂಗ್ರಹ ಎಂದು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ಈ ಒಂದು ಶರೀರವು ಅನಿತ್ಯವು, ನ ನಿತ್ಯ ಅನಿತ್ಯ ಅಂತ ಹೇಳಿದ್ರೆ ಎಂದೂ ಕೂಡ ನಿತ್ಯವಲ್ಲ. ಮರಳಿ ಮಣ್ಣಿಗೆ ಎಂಬಂತೆ ಎಷ್ಟು ಎತ್ತರವಾಗಿ ಎಷ್ಟು ಸಾಧನೆಯನ್ನು ಮಾಡಿದರೂ ಕೂಡ ಮರಳಿ ಮಣ್ಣಿಗೆ ಹೋಗುವಂತಹ ದೇಹ ನಮ್ಮದು. ಅನಿತ್ಯಾನಿ ಶರೀರಾಣಿ ವಿಭವೋ ನೈವ ಶಾಶ್ವತಃ. ವಿಭವ ಅಂತ ಹೇಳಿದ್ರೆ ಐಶ್ವರ್ಯ, ಸಂಪತ್ತು. ನಾವು ಎಷ್ಟೇ ದುಡಿದ್ರೂ ಕೂಡ ಸಂಪತ್ತು ಅನ್ನೋದು ಅಶಾಶ್ವತ. ಈ ರೀತಿಯಾಗಿರ್ಬೇಕಾದ್ರೆ ನಿತ್ಯಂ ಸನ್ನಿಹಿತೋ ಮೃತ್ಯು, ಒಂದೊಂದು ದಿನವೂ ದಾಟಿದಂತೆ ನಮ್ಮ ಮರಣದ ಕಾಲ ಹತ್ತಿರವಾಗ್ತಾ ಇದೆ, ಸಮೀಪಿಸ್ತಾ ಇದೆ. ಕರ್ತವ್ಯೋ ಧರ್ಮ ಸಂಗ್ರಹ, ಅದಕ್ಕೋಸ್ಕರ ಧರ್ಮದ ಸಂಗ್ರಹವನ್ನ ಮಾಡಬೇಕು. ಹಾಗಾದ್ರೆ ಹೇಗೆ ಧರ್ಮದ ಸಂಗ್ರಹವನ್ನ ಮಾಡಬೇಕು ಅಂತ ಹೇಳಿದ್ರೆ, ಈ ರೀತಿಯಾಗಿ ನಮ್ಮ ಸನಾತನ ಧರ್ಮವು ಬೋಧಿಸ್ ಬೋಧಿಸುತ್ತಿರುವಂತಹ ಕೆಲವಷ್ಟು ನೀತಿಗಳನ್ನ ಅಳವಡಿಸಿಕೊಂಡು ಅದನ್ನ ಪಾಲಿಸಿದರೆ ಮಾತ್ರ ಅದು ನಮ್ಮ ಧರ್ಮ ಆಗತ್ತೆ. ಈಗ ಅತಿಥಿ ದೇವೋಭವ, ನಾವು ಅತಿಥಿಗಳನ್ನ ದೇವರಂತೆ ಕಾಣ್ತೇವೆ. ಯಾಕೆ ಅಂತ ಹೇಳಿದ್ರೆ, ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸಃ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಎಂಬ ಶ್ಲೋಕವನ್ನ ಪದೇ ಪದೇ ಕೇಳ್ತಾ ಇದ್ದೇವೆ. ಒಬ್ಬ ದೇವರು ಎಲ್ಲ ಕಡೆ ಇದ್ದಾನೆ, ವಸ್ತುವಿನಲ್ಲೂ ಇದ್ದಾನೆ, ಮರದಲ್ಲಿದ್ದಾನೆ, ಕಲ್ಲಿನಲ್ಲಿದ್ದಾನೆ. ಒಬ್ಬನೇ ದೇವರು, ಅವನಿಗೆ ಸಾಕ್ಷಿ ಭೂತಗಳಿಲ್ಲ, ಆಧಾರಗಳಿಲ್ಲ, ಉಪಾಧಿಗಳಿಲ್ಲ, ಹಾಗೆ ಎಲ್ಲರ ಅಂತಃಕರಣದಲ್ಲೂ ಇದ್ದಾನೆ. ಈಗ ಆ ಅತಿಥಿಯ ರೂಪದಲ್ಲೇ ದೇವರು ಬಂದಿದ್ದಾನೆಯೋ ಇಲ್ಲವೋ ಎಂಬ ಜ್ಞಾನ ಈ ಅಲ್ಪಮತಿಗಳುಳ್ಳಂತಹ ಮಾನವರಿಗೆ ಇಲ್ಲ. ಯಾವ ಮಾನವರಿಗೂ ಆ ರೀತಿಯಾದಂತಹ ಜ್ಞಾನ ಇಲ್ಲದೆ ಇರುವ ಕಾರಣ ಅತಿಥಿಗಳನ್ನೇ ಅವರಲ್ಲಿ ದೇವರಂತೆ ಕಾಣುವುದು ನಮ್ಮ ಧರ್ಮ ಎಂದು ಋಷಿ ಮುನಿಗಳು ಮಾಡಿಟ್ಟಿದ್ದಾರೆ. ಯಾಕೆ ಆ ರೀತಿಯಾಗಿ ಮಾಡಿಟ್ಟಿದ್ದಾರೆ ಅಂತ ನಮ್ಗೆಲ್ಲರಿಗೂ ಗೊತ್ತು. ಈಗ ವೇದಗಳನ್ನು ಕೂಡ ನಾವು ನೋಡಬಹುದು. ನಮ್ಮ ಮಾನವರು ಮುಂದೆ ಹೋಗ್ತಾ ಇದ್ದಂಗೆ ಯಾವುದನ್ನೂ ಪಠಿಸುವುದಿಲ್ಲ, ಯಾವುದೇ ರೀತಿಯಾದಂಥ ವೇದ ಉಪನಿಷತ್ಗಳ ಅಧ್ಯಯನವನ್ನ ಮಾಡೋದಿಲ್ಲ ಅಂತ ತಿಳಿದಿದ್ದಂತಹ ಋಷಿ ಮುನಿಗಳು ವೇದದಲ್ಲಿ ಹೇಳಿದಂತಹ ಸಾರಗಳನ್ನ ಕೆಲವಷ್ಟನ್ನ ನಾವು ಸಂಗ್ರಹಿಸಿ ನಮಗೆ ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ಧರ್ಮದ ಸಂಗ್ರಹಣೆಯನ್ನ ಮಾಡಕ್ಕೋಸ್ಕರ ಇರುವಂತಹ ಒಂದು ಸುಲಭವಾದಂಥ ಮಾರ್ಗ. ಇಲ್ಲಿ ಧರ್ಮ ಅಂತ ಹೇಳಿದ್ರೆ ಹಿಂದೂ ಧರ್ಮ, ಆ ಸಿಖ್ ಧರ್ಮ, ಇದ್ಯಾವುದು ಧರ್ಮವಲ್ಲ. ನಮ್ಮೊಳಗೆ ಇರುವಂತಹ ನಮ್ಮ ನಮ್ಮ ಚೌಕಟ್ಟಿಗೆ ಒಂದು ಬರುವಂಥದ್ದು ಒಂದು ಧರ್ಮ ಇರುತ್ತೆ ಅಂತ ಹೇಳಿದ್ರೆ ಇದನ್ನಿದನ್ನ ಆ ಮಾನವರು ಪಾಲಿಸಬೇಕು ಅಂತ ಇರುತ್ತೆ, ಅದು ಧರ್ಮ. ವಿದ್ಯಾರ್ಥಿಗಳಿಗೆ ಓದುವ ಧರ್ಮ, ಯೌವನದಲ್ಲಿ ಯುವಕರಿಗೆ ಸಂಪಾದಿಸುವ ಧರ್ಮ, ವೃದ್ಧಾಪ್ಯದಲ್ಲಿ ಭಗವಂತನನ್ನ ಸ್ಮರಿಸುವ ಧರ್ಮ, ಈ ರೀತಿಯಾಗಿ ಧರ್ಮಗಳಿರುತ್ತಲ್ವ, ಆ ರೀತಿಯಾದಂಥ ಧರ್ಮವನ್ನ ನಾವು ಸಂಗ್ರಹಣೆ ಮಾಡಿದಾಗ ಮಾತ್ರ ನಮ್ಮ ನಾವು ಬಂದಂಥ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ದಾಟಿ ಬಂದಂಥ ಈ ಒಂದು ಮಾನವ ದೇಹಕ್ಕೆ ಒಂದು ತೃಪ್ತಿಯನ್ನ ಕೊಡುವಂತ ಒಂದು ಸಂಗತಿಯನ್ನ ಮಾಡ್ದಂಗಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರು ಹೇಳಿರುವಂತೆ ಮಾನವರಾಗಿ ಹುಟ್ಟಿದ ಮೇಲೆ ಕಲ್ಲು ಮುಳ್ಳಾಗಿ ಬ ಮಣ್ಣಾಗಿ ಬದುಕದೆ ನಾವು ನಮ್ಮ ಭೂಮಿಯ ಮೇಲೆ ಮಣ್ಣಿನ ಮೇಲೆ ನಮ್ಮ ಹೆಜ್ಜೆ ಗುರುತು ಇಟ್ಟು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಮಾನವ ಜನ್ಮ ಅನ್ನೋದು ಪುಣ್ಯ ಜನ್ಮವಾಗಿದೆ. ಅದಕ್ಕಾಗಿ ಕೇವಲ ದುಡಿದು ಸಂಪಾದಿಸಿ ಮಾಡಿದ್ರಷ್ಟೇ ಮಾನವ ಜನ್ಮ ಸಾರ್ಥಕವಾಗದು. ಧರ್ಮದ ಸಂಗ್ರಹಣೆಯನ್ನ ಮಾಡಬೇಕು. ಆ ಧರ್ಮದ ಸಂಗ್ರಹಣೆಯಲ್ಲಿ ಒಂದು ಅತಿಥಿಯನ್ನ ಸತ್ಕರಿಸೋದು. ಅತಿಥಿಯನ್ನ ಸತ್ಕರಿಸೋದು ಹಲವು ಬಗೆ. ಆ ಒಂದು ಸ್ವಾರ್ಥದಿಂದ ಸತ್ಕರಿಸೋದು, ಇನ್ನೊಂದು ನಿಸ್ವಾರ್ಥದಿಂದ ಸತ್ಕರಿಸೋದು. ಇಲ್ಲಿ ಪೂಜನೀಯವಾದದ್ದು ನಿಸ್ವಾರ್ಥತೆಯಿಂದ ಸತ್ಕರಿಸೋದು. ಯಾವಾಗ ಸ್ವಾರ್ಥತೆಯಿಂದ ನಾವು ಸತ್ಕರಿಸ್ತೇವೋ ಅದು ಯಾರೂ ಕೂಡ ಮೆಚ್ಚೋದಿಲ್ಲ. ನಾವು ಅನ್ಕೋಬಹುದು ದೇವ್ರು ನೋಡ್ತಾ ಇಲ್ಲ, ಆ ಯಾವಾಗ್ಲೂ ಯಾರು ನೋಡ್ತಾ ಇಲ್ಲ, ಇಲ್ಲಿ ನಾವು ಸ್ವಾರ್ಥದಿಂದ ಮಾಡಿದ್ರು ಕೂಡ ಯಾರಿಗೂ ತಿಳಿಯೋದಿಲ್ಲ ಅಂತ ನಾವು ಅನ್ಕೋಬಹುದು. ಇದಕ್ಕೆ ಕನಕದಾಸರ ಕಥೆಯನ್ನ ನೋಡ್ಬೋದು. ಒಂದು ದಿನ ಕನಕದಾಸರು ಆ ಗು ಗುರುಗಳ ಹತ್ತಿರ ಅಧ್ಯಯನವನ್ನ ಮಾಡ್ತಾ ಇರ್ತಾರೆ. ಆಗ ಗುರುಗಳು ಎಲ್ಲರ ಕೈಗೂ ಒಂದೊಂದು ಬಾಳೆಹಣ್ಣನ್ನ ಕೊಟ್ಟು ಯಾರು ಕಾಣದ ಒಂದು ಸ್ಥಳಕ್ಕೆ ಹೋಗಿ ತಿಂದುಕೊಂಡು ಬರಬೇಕು ಅಂತ ಹೇಳ್ತಾರೆ. ಗುರುಗಳ ಶಿಷ್ಯರೆಲ್ಲರೂ ಕೂಡ ಒಂದೊಂದು ಕಡೆಗೆ ಹೋಗ್ತಾರೆ. ಒಬ್ರು ಕೊಠಡಿ ಒಳಗೆ ಹೋಗಿ ಬಾಗಿಲನ್ನ ಮುಚ್ಚಿಕೊಂಡು ತಿಂದ್ರೆ, ಇನ್ನೊಬ್ಬರು ಮರದ ಬುಡದಲ್ಲಿ ಹೋಗಿ ತಿಂತಾರೆ, ಅನೇಕರು ಅನೇಕ ಕಡೆಯಲ್ಲಿ ಹೋಗಿ ಸೇವಿಸ್ತಾರೆ. ಆದ್ರೆ ಕನಕದಾಸರು ಮಾತ್ರ ಬಾಳೆಹಣ್ಣನ್ನ ಮರಳಿ ಗುರುಗಳ ಹತ್ರ ತರ್ತಾರೆ. ಗುರುಗಳು ಕೇಳ್ತಾರೆ, ಏನಂತ ಹೇಳಿದ್ರೆ, ಯಾಕಪ್ಪ ನೀನು ಮರಳಿ ಬಾಳೆಹಣ್ಣನ್ನ ತಿಂದೆ, ಯಾರು ನೋಡದ ಸ್ಥಳ ನಿನ್ಗೆ ಕಾಣಿಸ್ಲೇ ಇಲ್ವಾ ಅಂತ. ಆಗ ಕನಕದಾಸರು ಅದ್ಭುತವಾಗಿ ಉತ್ತರವನ್ನ ಕೊಡ್ತಾರೆ, ಇಲ್ಲ ಗುರುಗಳೇ, ನಾನು ಎಲ್ಲಾ ಕಡೆ ಯಾರೂ ನೋಡದ ಸ್ಥಳವನ್ನ ಹುಡುಕಿದೆ, ಆದರೆ ಎಲ್ಲಾ ಕಡೆ ದೇವರು ಮಾತ್ರ ನನ್ನನ್ನ ನೋಡ್ತಾ ಇದ್ದ, ಅದಕ್ಕೋಸ್ಕರ ಯಾರೂ ನೋಡದ ಸ್ಥಳ ಇಲ್ವೇ ಇಲ್ಲ ಅಂತ. ಇದ್ರಿಂದ ನಾವು ಕಲ್ತ್ಕೋಬೇಕು ಏನು ಅಂತ ಹೇಳಿದ್ರೆ, ನಾವು ಮಾಡುವಂತಹ ಒಂದೊಂದು ಕಾರ್ಯದಲ್ಲೂ ಕೂಡ ದೇವರು ವೀಕ್ಷಣೆ ಮಾಡ್ತಾ ಇರ್ತಾರೆ. ಅದು ಸ್ವಾರ್ಥ ಆಗಿರ್ಲಿ ನಿಸ್ವಾರ್ಥ ಆಗಿರ್ಲಿ, ಅದು ಮಾನವರಿಗೆ ತಿಳಿಯಲಿ ಬಿಡಲಿ, ದೇವರಿಗೆ ಮಾತ್ರ ತಿಳಿಯುತ್ತೆ. ಯಾವಾಗ ನಿಸ್ವಾರ್ಥತೆಯಿಂದ ನಾವು ಸೇವೆಯನ್ನ ಮಾಡ್ತೇವೆ, ಅತಿಥಿ ಸತ್ಕಾರವನ್ನ ಮಾಡ್ತೇವೋ, ಆಗ ಮಾತ್ರ ದೇವರು ನಮಗೆ ಸಿಗಲು ಸಾಧ್ಯ. ಇದಕ್ಕೆ ಸುಂದರವಾದಂಥ ಕಥೆಯನ್ನ ನೋಡ್ಬೋದು. ಒಂದು ದಿನ ಒಂದು ಮನೆಯಲ್ಲಿ ಒಬ್ಬಳು ಯುವತಿ, ಅವಳಿಗೆ ಅಹಂಕಾರ ಹೆಚ್ಚಾಗಿರುತ್ತೆ, ಯಾರೇ ಬಂದರೂ ಕೂಡ ಸತ್ಕಾರ ಮಾಡೋದಿಲ್ಲ. ಒಂದು ದಿನ ದೇವರು ಆಕೆಯನ್ನ ಪರೀಕ್ಷಿಸಬೇಕು ಅಂತ ಹೇಳಿ ಆ ಅತಿಥಿಯಾಗಿ ಬರ್ತಾರೆ. ಆ ಬ್ರಾಹ್ಮಣ ವೇಷಧಾರಿಯಾಗಿ ಆ ದೇವರು ಮನೆಗೆ ಬಂದು, ಆ ಹೊಟ್ಟೆ ಹಸಿತಾ ಇದೆ, ನನಗೆ ಭೋಜನವನ್ನ ಕೊಡು ಅಂತ, ನೀಡ್ತೀಯಾ ಅಮ್ಮ ಅಂತ ಹೇಳಿದಾಗ ಅವಳು ಅಹಂಕಾರತಳಾಗಿ ಏನಂತ ಹೇಳ್ತಾಳೆ ಅಂತ ಹೇಳಿದ್ರೆ, ನಿನಗೆ ನಾನು ಕೊಡೋದಿಲ್ಲ, ಇಂಥವರು ನೂರಷ್ಟು ಜನ ಬರ್ತಾರೆ, ನಿಮಗೆಲ್ಲರಿಗೂ ಸತ್ಕಾರ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಮನೆಯಲ್ಲಿರುವಂಥ ಎಲ್ಲ ಹಣಗಳು ನಿಮಗೆ ಕೊಡ್ಬೇಕಾಗತ್ತೆ, ನಾನು ಸಂಪಾದಿಸುತ್ತಿರುವುದು ನನ್ನ ಮಕ್ಕಳಿಗಾಗಿ, ನನ್ನ ಗ ನನ್ನ ಕುಟುಂಬದವರಿಗಾಗಿ, ನಿಮಗೆ ಯಾರಿಗೂ ನಾನು ಕೊಡಕ್ಕೆ ಸಂಪಾದಿಸಿಲ್ಲ ಅಂತ ಒರಟಾಗಿ ಮಾತಾಡ್ತಾಳೆ. ಆದ್ರೂ ಕೂಡ ಬ್ರಾಹ್ಮಣ ವೇಷಧಾರಿಯಾದಂತಹ ಆ ದೇವರು ಏನ್ ಮಾಡ್ತಾರೆ ಅಂತ ಎಲ್ಲವನ್ನ ಸಹಿಸ್ಕೊಂಡು ಅವರು, ಅಂದ್ರೆ ಬ್ರಾಹ್ಮಣ ವೇಷಧಾರಿಯಾದಂತಹ ದೇವರು ಕೊಟ್ಟಂತಹ ಸ್ವಲ್ಪ ಹಲಸಿದ ಅನ್ನವನ್ನ ತಿನ್ಕೊಂಡು ಹೋಗ್ತಾರೆ. ಅನಂತರ ನಿಜವಾದ ದೇವರು ಪ್ರತ್ಯಕ್ಷ ಆಗಿ ಹೇಳ್ತಾರೆ, ನೋಡಮ್ಮ, ನಿನಗೆ ನಿನ್ನ ಮಕ್ಕಳು ಕುಟುಂಬದವರನ್ನೆಲ್ಲ ಕೊಟ್ಟಿರುವುದು ದೇವರೇ. ಆ ದೇವರಿಗೆ ಸತ್ಕಾರವನ್ನ ಮಾಡಲು ನಿನ್ನಿಂದ ಸಾಧ್ಯವಾಗದಿದ್ದರೆ ನೀನು ಸಂಪಾದಿಸಿಯಾದರೂ ಏನು ಪ್ರಯೋಜನ? ನಿನ್ನಲ್ಲಿ ಕೃತಜ್ಞತಾ ಭಾವವಿಲ್ಲದೆ ಕೃತಜ್ಞತಾ ಭಾವ ಹೆಚ್ಚಾಗಿ ಕಾಣ್ತಾ ಇದೆ. ನಿನ್ನಲ್ಲಿ ಇರುವಂತ ಎಲ್ಲ ಸಂಪತ್ತುಗಳು ಕೂಡ ವ್ಯರ್ಥ, ಇನ್ಮುಂದೆ ಆ ಸಂಪತ್ತು ಕೂಡ ನಿನ್ನಲ್ಲಿ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ ಆ ಯುವತಿಗೆ ತಪ್ಪಿನ ಅರಿವಾಗುತ್ತೆ. ಈ ರೀತಿಯಾದಂತಹ ತಪ್ಪುಗಳನ್ನ ನಾವು ಹೆಚ್ಚಾಗಿ ಮಾಡಿರಬಹುದು. ಅದು ಈಗ ತಪ್ಪಿಗೆ ಯಾವುದೇ ರೀತಿಯಾದಂತಹ ಒಂದು ಶಿಕ್ಷೆ ಇಲ್ಲ. ನಮ್ಮ ಮನಸ್ಸಿನೊಳಗೆ ನಾವು ಮಾ ನಾವು ಮಾಡಿದಂತಹ ತಪ್ಪಿಗೆ ಪ್ರಾಯಶ್ಚಿತ್ತವನ್ನ ಮಾಡಿಕೊಳ್ಳೋದೆ ನಮ್ಮ ತಪ್ಪಿಗೆ ನಾವೇ ಪಡೆದುಕೊಳ್ಳುವಂತಹ ಅದ್ಭುತವಾದಂತಹ ಶಿಕ್ಷೆ. ಬೇರೆ ಯಾರೋ ಬಂದು ಶಿಕ್ಷೆಯನ್ನ ಕೊಟ್ರೆ ನಾವು ಮಾಡಿದ ತಪ್ಪಿಗೆ ಅದು ಸಾರ್ಥಕ ಆಗೋದಿಲ್ಲ. ಅಂದ್ರೆ ನಾವು ಮಾಡಿದ ತಪ್ಪು ಪರಿಹಾರ ಆಗೋದಿಲ್ಲ. ನಾವು ಮಾಡಿದಂತಹ ತಪ್ಪಿಗೆ ನಾವೇ ಪ್ರಾಯಶ್ಚಿತ್ತವನ್ನ ಮಾಡ್ಕೋಬೇಕು. ಹೇಗೆ ಪ್ರಾಯಶ್ಚಿತ್ತವನ್ನ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಇನ್ಮುಂದೆಯಾದರೂ ಯಾರಾದ್ರೂ ಬಂದ್ರೂ ಕೂಡ ಅವರಿಗೆ ನಮ್ ಹೆಚ್ಚನ್ನ ಕೊಡ್ಬೇಕು ಅಂತ ಅಲ್ಲ, ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡಬೇಕು. ನಾನು ಒಂದು ಕಥೆಯನ್ನ ಓದ್ತಾ ಇದ್ದೆ. ಪುಸ್ತಕದ ಹೆಸರು ಮಂದಿರವಲ್ಲೇ ಕಟ್ಟಿದೆವು ಅಂತ. ಅಂತ ಹೇಳಿದ್ರೆ ಅಯೋಧ್ಯೆ ನಿರ್ಮಾಣದ ಕಾರ್ಯ ಹೇಗಾಯ್ತು, ಯಾರ್ಯಾರು ಅದರಲ್ಲಿ ಭಾಗವಹಿಸಿದ್ರು, ಹೇಗೆ ಪ್ರಾಣವನ್ನ ಅಯೋಧ್ಯೆಗಾಗಿ ನೀಡಿದ್ರು ಅಂತ ಎಲ್ಲ ಕಥೆಗಳಿದೆ. ಅಲ್ಲಿ ಆ ಒಂದು ಸತಿ ಏನಾಗತ್ತೆ ಅಂತ ಹೇಳಿದ್ರೆ, ಅಯೋಧ್ಯೆಯ ನಿರ್ಮಾಣಕ್ಕಾಗಿ ಇಡೀ ಭಾರತದ ಜನತೆಯಲ್ಲಿ ಆ ಕಾಣಿಕೆಯನ್ನ, ಅಯೋಧ್ಯೆ ದೇವಾಲಯವನ್ನ ಕಟ್ಟುವುದಕ್ಕೆ ಕಾಣಿಕೆಯನ್ನ ತಗೋ ಸಂಗ್ರಹಣೆ ಮಾಡಕ್ಕೆ ಎಲ್ಲರೂ ಹೋಗ್ತಾರೆ. ಬಡವರು ಹತ್ತು ರೂಪಾಯಿಯನ್ನ ಕೊಟ್ರೆ ಶ್ರೀಮಂತರು ಕೋಟಿ ಕೋಟಿ ಗಟ್ಟಲೆಯನ್ನ ಕೊಡ್ತಾರೆ. ಅದೆಲ್ಲವನ್ನ ಸೇರಿ ಅಯೋಧ್ಯೆ ದೇವಾಲಯ ನಿರ್ಮಾಣ ಆಗತ್ತೆ. ಒಟ್ಟು ನಲವತ್ ಸಾವಿರ ಕೋಟಿಗಳು ಸಂಗ್ರಹಣೆಯಾಗತ್ತೆ. ಬಡವರು ಅಯೋಧ್ಯೆ ಭೂಮಿಯ ದೇವಾಲಯದ ನಿರ್ಮಾಣಕ್ಕಾಗಿ ಹತ್ತು ರೂಪಾಯಿ ಕೊಟ್ಟಿದ್ದು ಕೂಡ ಶ್ರೇಷ್ಠವಾದ ಧನವೇ. ಯಾವುದೇ ಆದರೂ ಕೂಡ ದುಡ್ಡಿಗಿಂತ ಭಕ್ತಿ ಮುಖ್ಯ. ಆ ಭಕ್ತಿಗೆ ದೇವರು ಒಲಿಯೋದು. ಹಾಗೆ ಅತಿಥಿಗಳನ್ನ ದೇವರಾಗಿ ಕಾಣಬೇಕು. ಅತಿಥಿಗಳು ಮನೆಗೆ ಬಂದರೆ ದೇವರು ಬಂದಂತೆ. ಯಾಕೆ ಅಂತ ಹೇಳಿದ್ರೆ ದೇವರು ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ನಾವು ಅತಿಥಿಗಳನ್ನೇ ದೇವರೆಂದು ಭಾವಿಸುತ್ತಾ ನಾವು ಏನಾದ್ರೂ ಅವರು ಅತಿಥಿಗಳಿಗೆ ಸತ್ಕಾರ ಮಾಡೋದಾಗಿರಬಹುದು, ಎಲ್ಲವನ್ನ ಸಮೃದ್ಧವಾಗಿ ಮಾಡಿದ್ರೆ ಎಲ್ಲವೂ ಸಿಗತ್ತೆ. ಇದಕ್ಕೆ ಯದಿಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ಕ್ವಚಿತ ಎಂಬ ವಾಕ್ಯವು ಪದೇ ಪದೇ ಒಂದು ಭಾಷಣದಲ್ಲಿ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಏನೇ ಭಾಷಣವನ್ನ ತಗೊಂಡ್ರು ಕೂಡ ಮಹಾಭಾರತದ ಒಂದು ಕಥೆಯಾದ್ರೂ ನಮಗೆ ಆದರ್ಶವಾಗತ್ತೆ. ಇದಕ್ಕೆ ಸರಿಯಾಗಿ ಆದರ್ಶಪ್ರಾಯ ಅತಿಥಿ ಸತ್ಕಾರವನ್ನ ಮಾಡೋದು, ಮುನಿಗಳ ಸತ್ಕಾರವನ್ನ ಮಾಡೋದು ಕುಂತಿಯನ್ನ ಕಾಣಬಹುದು ನಾವು. ಕುಂತಿ ಕುಂತ ಭೋ ಕುಂತಿ ಭೋಜನ ಮಗಳು. ಆ ಒಂದು ದಿನ ದುರ್ವಾಸ ಮುನಿಗಳು ಆ ಆ ಸ್ಥಾನಕ್ಕೆ ಬಂದಾಗ ತಂದೆ ಮಗಳಿಗೆ ಮುನಿವರ್ಯರ ಸತ್ಕಾರವನ್ನ ಮಾಡಕ್ಕೆ ಆದೇಶವನ್ನ ನೀಡ್ತಾರೆ. ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ಒಂದು ಆ ಭೇದ ಭಾವ ಇಲ್ಲದೆ, ಯಾರನ್ನೂ ಕೂಡ ಅವಳು ಭೇದ ಭಾವವನ್ನ ಮಾಡಿ ನೋಡದೆ ನಿಷ್ಕಲ್ಮಶ ಮನದಿಂದ ದುರ್ವಾಸ ಮುನಿಗಳಿಗೆ ಆ ಪೂ ಸತ್ಕಾರವನ್ನ ಮಾಡ್ತಾಳೆ. ಅದಕ್ಕೆ ಅವ ಅವಳಿಗೆ ವರಗಳು ಕೂಡ ಸಿಗತ್ತೆ. ಇದನ್ನ ನಾವು ಮಹಾಭಾರತವನ್ನ ಓದ್ಬೇಕಾದ್ರೆ ನಮಗೆ ಕಾಣಸಿಗತ್ತೆ. ಹೀಗೆ ಅತಿಥಿ ಸತ್ಕಾರವನ್ನ ಮಾಡಬೇಕು. ನಾವು ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಎಂದು ಹೇಳಿದರೆ ಸಾಕಾಗೋದಿಲ್ಲ. ಯಾವುದೇ ಒಂದು ಸಂ ಇದನ್ನು ಕೂಡ ಬರೀ ಹೇಳುವುದರಿಂದ ಯಾವುದೇ ಸಾಧ್ಯ ಆಗೋದಿಲ್ಲ. ನುಡಿದಂತೆ ನಡೆದಾಗ ಮಾತ್ರ ಎಲ್ಲವೂ ಸಾಧ್ಯ. ನಾವು ಹಿಂದೂ ಧರ್ಮದ ಪಾಲಕರಾದ ನಾವುಗಳು ಹಿಂದೂ ಧರ್ಮವು ಹೇಳುವಂತೆ ಅನುಸರಿಸಿದರೆ ಸಾಕು, ಹಿಂದೂ ಧರ್ಮದ ರಕ್ಷಣೆ ಹೆಚ್ಚಾಗಿ ಆಗತ್ತೆ. ಈಗ ಯಾವಾಗ ನಿಸ್ವಾರ್ಥತೆಯಿಂದ ನಾವು ಸತ್ಕಾರವನ್ನ ಮಾಡ್ತೇವೋ ಅತಿಥಿಗಳು ಸಂತೃಪ್ತರಾಗ್ತಾರೆ. ಅತಿಥಿಗಳು ಸಂತೃಪ್ತರಾದಾಗ ಅವರ ಮನಸ್ಸಿನಲ್ಲಿ ಸಂತೃಪ್ತತೆಯ ಭಾವನೆ ಮೂಡಿ ಅವರ ಮನಸ್ಸಿನಲ್ಲಿ ದೇವರನ್ನ ಕೇಳಿಕೊಳ್ಳುವಂತ ಭಾವನೆ ಕೂಡ ಹುಟ್ಟಬಹುದು. ಇದಕ್ಕೆ ಉದಾಹರಣೆಯಾಗಿ ಹಿಂದೆ ಒಂದು ಕಥೆಯನ್ನ ಕೇಳಿದ್ವಿ, ಅದನ್ನೇ ಇಂದು ಕೂಡ ಪುನರಾವರ್ತಿಸುತ್ತೇನೆ. ಯಾಕಂತ ಹೇಳಿದ್ರೆ ಈ ಒಂದು ಸಂದರ್ಭದಲ್ಲಿ ಆ ಒಂದು ಕಥೆಯನ್ನ ಕೇಳುವುದು ಆ ಸುಲಭ, ಹಾಗೆ ಆ ಒಂದು ಕಥೆಯನ್ನ ಕೇಳಿದ್ರೆ ಸಾರ್ಥಕ ಆಗತ್ತೆ. ಏನು ಅಂತ ಹೇಳಿದ್ರೆ, ಒಂದೂರಿನಲ್ಲಿ ಒಬ್ಬ ರಾಜ, ಆ ರಾಜನಿಗೆ ಮಕ್ಕಳೇ ಇರೋದಿಲ್ಲ. ಎಲ್ಲರೂ ಕೂಡ ಆತನನ್ನ ಆಡ್ಕೋತಾ ಇರ್ತಾರೆ. ರಾಜ ಎನ್ನುವ ಗೌರವವನ್ನೂ ಕೊಡದೆ ಆತನನ್ನ ಮಕ್ಕಳಿಲ್ಲದ ರಾಜ ಎಂದು ಆಡ್ಕೋತಾ ಇರ್ತಾರೆ. ಒಂದು ದಿನ ರಾಜನಿಗೆ ಬೇಜಾರಾಗತ್ತೆ. ಅವನು ಹೋಮ ಹವನ ಯಜ್ಞ ಯಾಗಾದಿಗಳನ್ನ ಮಾಡಿಸ್ತಾನೆ. ಆದ್ರೂ ಕೂಡ ಮಕ್ಕಳಾಗೋದಿಲ್ಲ. ಕೊನೆಗೆ ಒಬ್ಬ ಸಂತನ ಹತ್ತಿರ ಹೋಗಿ ಕೇಳ್ಕೊಂಡಾಗ ಸಂತ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಂದು ಆ ಮಂತ್ರ ಮಂತ್ರಿಸಿದಂತಹ ಒಂದು ಪ್ರಸಾದವನ್ನ ಕೊಡ್ತಾನೆ. ಈ ಒಂದು ಪ್ರಸಾದವನ್ನ ಹೆಂಡತಿ ಮತ್ತೆ ಗಂಡ ಇಬ್ಬರು ಸೇವಿಸಿರಿ, ಆದ್ರೆ ಇದರಿಂದ ಹುಟ್ಟುವ ಮಗ ಕೇವಲ ಇಪ್ಪತ್ತು ವರ್ಷ ಅಷ್ಟೇ ಬದುಕ್ತಾನೆ ಅಂತ. ರಾಜ ಯೋಚಿಸ್ತಾನೆ, ಮಕ್ಕಳೇ ಇಲ್ಲದೆ ಸಾಯುವುದಕ್ಕಿಂತ ಇಪ್ಪತ್ತು ವರ್ಷ ಮಕ್ಕಳಾದರೂ ಇದ್ದರೆ ಉತ್ತಮ ಅಂತ ಹೇಳಿ ಪ್ರಸಾದವನ್ನ ಸೇವಿಸ್ತಾರೆ. ಮಕ್ಕಳು ಕೂಡ ಆಗ್ತಾರೆ. ರಾಜ ಪುತ್ರನನ್ನ ಹೇಗೆ ಬೆಳೆಸ್ತಾನೆ, ಎಷ್ಟು ಪ್ರೀತಿಸ್ತಾನೆ ಅಂತ ಹೇಳಿದ್ರೆ, ಕೊನೆಗೆ ಅವನಿಗೆ ಮರ್ತೆ ಹೋಗಿರುತ್ತೆ ನನ್ನ ಮಗ ಇಪ್ಪತ್ತು ವರ್ಷ ಆದ್ಮೇಲೆ ಮರಣವನ್ನ ಅಪ್ತಾನೆ ಅಂತ.
ರಾಜನಿಗೆ ಮಗ ಹದಿನೈದು ವರ್ಷಕ್ಕೆ ಕಾಲಿಟ್ಟಾಗ ನೆನಪು ಬರುತ್ತೆ. ಆತನಿಗೆ ದುಃಖ ಆಗುತ್ತೆ, ನನ್ನ ಮಗ ಇನ್ನು ಐದೇ ವರ್ಷ ನನ್ನ ಜೊತೆ ಇರ್ತಾನೆ ಅಂತ. ಆಗ ಏನಾಗತ್ತೆ ಅಂತ ಹೇಳಿದ್ರೆ, ಐದು ವರ್ಷ ಇದೆ ಮಗನಿಗೆ ಒಂದು ಮಗ ಸೊಸೆಯನ್ನ ತಂದು ಮದುವೆಯನ್ನ ಮಾಡಿದರೆ ಪುತ್ರ ಸಂತಾನವಾಗಿ ರಾಜ್ಯಭಾರವನ್ನ ಪುತ್ರ ಮಾಡಬಹುದು ಅಂತ ಚಿಂತಿಸಿ ಮದುವೆಯನ್ನ ಮಾಡ್ತಾನೆ. ಕೊನೆಗೆ ಇಪ್ಪತ್ತು ವರ್ಷಕ್ಕೆ ಆ ಮಗ ಬರ್ತಾನೆ. ಇನ್ನೇನು ಸಾಯುವ ದಿನ ಬರ್ ಬರುತ್ತೆ. ಯಮನ ಭಟರು ಕೂಡ ಬರ್ತಾರೆ. ಆ ಒಂದು ದಿನ ಈ ಕಡೆ ಏನಾಗತ್ತೆ ಅಂತ ಹೇಳಿದ್ರೆ, ಬ್ರಾಹ್ಮಣನ ಮಗಳು ಗರ್ಭಿಣಿಯಾಗಿರ್ತಾಳೆ. ಬ್ರಾಹ್ಮಣರು ಎಂದೂ ಕೂಡ ಶ್ರೀಮಂತರಾಗಿದ್ರು ಅಂತ ಎಲ್ಲೂ ಕೂಡ ಕೇಳಿಲ್ಲ. ಎಲ್ಲಾ ಕಥೆಯಲ್ಲೂ ಓದುವುದು ಬಡ ಬ್ರಾಹ್ಮಣ ಅಂತಾನೆ. ಆ ಬಡ ಬ್ರಾಹ್ಮಣನ ಮನೆಯಲ್ಲಿ ಆ ಗರ್ಭಿಣಿಗೆ ಕೊಡಲು ಏನೂ ಕೂಡ ಇರೋದಿಲ್ಲ. ಆಗ ಗರ್ಭಿಣಿ ಪರಿತಪಿಸ್ತಾ ಇರ್ತಾಳೆ, ನನಗೆ ಬೇಕು, ನನಗೆ ಹೊಟ್ಟೆ ಎಸಿತಾ ಇದೆ ಅಂತ. ಆಗ ಆ ಬಡ ಬ್ರಾಹ್ಮಣ ಭಿಕ್ಷೆಯನ್ನ ಬೇಡ್ಕೊಂಡ್ ಬರ್ತಾನೆ. ಯಾರು ಕೂಡ ಭಿಕ್ಷೆಯನ್ನ ಕೊಡೋದಿಲ್ಲ. ಆದ್ರೆ ಇಲ್ಲಿ ಗರ್ಭಿಣಿ ನೋವಿನಿಂದ ನರಳ್ತಾ ಇರ್ತಾಳೆ. ಕೊನೆಗೆ ಆ ಬ್ರಾಹ್ಮಣ ಆ ರಾಜ ಅಂದ್ರೆ ಅರಮನೆಗೆ ಹೋಗಿ ಭಿಕ್ಷೆಯನ್ನ ಬೇಡ್ತಾನೆ. ಆಗ ಯುವರಾಜ ಇನ್ನೇನು ಮರಣ ಸ್ಥಿತಿಯಲ್ಲಿ ಇರುವಂತಹ ಯುವರಾಜನ ಹೆಂಡತಿ ಅಂದ್ರೆ ರಾಜನ ಸೊಸೆ ಏನ್ ಮಾಡ್ತಾಳೆ, ತಾನು ಮಾಡಿದಂತ ಅನ್ನದಲ್ಲಿ ಸ್ವಲ್ಪ ಭಾಗವನ್ನ ಆ ಭಿಕ್ಷುಕನಿಗೆ, ಬಡ ಬ್ರಾಹ್ಮಣನಿಗೆ ನೀಡ್ತಾನೆ. ಆ ಬಡ ಬ್ರಾಹ್ಮಣ ತನ್ನ ಮಗಳಿಗೆ ನೀಡಿದಾಗ ಮಗಳು ಸಂತೃಪ್ತತೆಯಿಂದ ಭೋಜನವನ್ನ ಮಾಡಿ ನಿಷ್ಕಲ್ಮಶವಾದಂತ ಮನದಿಂದ ದೇವರಲ್ಲಿ ಕೇಳ್ಕೊತಾಳೆ, ಯಾರು ನನಗೆ ಭೋಜನವನ್ನ ಭಿಕ್ಷೆಯಾಗಿ ನೀಡಿದ್ರು ಅವರು ದೀರ್ಘ ಸುಮಂಗಲಿಯಾಗಿ ಬಾಳ್ಲಿ ಅಂತ. ಈ ಒಂದು ಬೇಡಿಕೆ, ನಿಷ್ಕಲ್ಮಶವಾದ ಬೇಡಿಕೆಯಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯುವರಾಜ ಮರಣದ ಸ್ಥಿತಿಯಲ್ಲಿದ್ರು ಕೂಡ ನಿಷ್ಕಲ್ಮಶವಾದ ಬೇಡಿಕೆಯಿಂದ ಆತ ಬದುಕುಳಿತಾನೆ. ಆ ಆಕೆ ಅಂದ್ರೆ ಸೊಸೆ ನಿಷ್ಕಲ್ಮಶವಾಗಿ ಅತಿಥಿಯ ಸತ್ಕಾರವನ್ನ, ಅಂದ್ರೆ ಯಾರೇ ಬಂದ್ರು ಅತಿಥಿಗಳಾಗಿರ್ತಾರೆ, ಅವರು ಶ್ರೀಮಂತರೇ ಆಗಿರ್ಲಿ ಬಡವರೇ ಆಗಿರ್ಲಿ, ಯಾರನ್ನೂ ಕೂಡ ಲೆಕ್ಕಿಸದೆ ಸೊಸೆ ದಾನವನ್ನ ಮಾಡಿ ಅತಿಥಿ ಸತ್ಕಾರವನ್ನ ಮಾಡಿದ ಕಾರಣ ಆಕೆಯ ಗಂಡ ಅಂದ್ರೆ ಯುವರಾಜ ಬದುಕುಳಿಯುವಂತಾಯ್ತು, ದೀರ್ಘ ಸುಮಂಗಳಿಯಾಗಿ ಬಾಳಲು. ಇದು ನಮ್ಮ ಜೀವನಕ್ಕೂ ಕೂಡ ಆದರ್ಶವಾಗತ್ತೆ. ಅನೇಕ ಕತೆಗಳು ನಮ್ಮ ಮುಂದೆ ಬರುತ್ತೆ. ಕತೆಗಳನ್ನ ಓದಿ ನಾವು ತಿಳ್ಕೊಳ್ಳೋ ಬದಲು ಕತೆಗಳನ್ನ ಓದಿ ಅದರ ಸಾರವನ್ನ ತಿಳಿದುಕೊಂಡು ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮವಾಗಿ ನಾವು ಬೆಳಿಬಹುದು. ನಾವು ಕೂಡ ಅತಿಥಿ ಸತ್ಕಾರವನ್ನ ಹೆಚ್ಚಾಗಿ ಮಾಡಬೇಕು. ನಮ್ಮ ಕೈಲಾದಷ್ಟು, ನಮ್ಮ ಕೈಯಲ್ಲಿ ಒಂದು ರೂಪಾಯಿ ಇದೆ, ಆ ಒಂದು ರೂಪಾಯಿಯನ್ನು ಕೂಡ ನಾವು ದಾನ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅತಿಥಿಗಳೇ ದೇವರು ಅಂತ ಕಂಡಿದ್ದೇವೆ. ಅತಿಥಿಗಳು ಬಂದಾಗ ನಾವು ಸತ್ಕರಿಸಬೇಕು. ಆದರೆ ಈಗಿನ ಕಾಲದ ಮಕ್ಕಳಿಗೆ ಆ ಒಂದು ಸಂಸ್ಕಾರದ ಕುಂಠಿತ ಕುಂಠಿತತೆ ನಮಗೆ ಹೆಚ್ಚಾಗಿ ಕಾಣ್ತಾ ಇದೆ. ಏನು ಅಂತ ಹೇಳಿದ್ರೆ, ಯಾರು ಬಂದ್ರೆ, ಅತಿಥಿಗಳು ಬಂದ್ರೆ ಹೋಗಿ ಕೊಠಡಿಯೊಳಗೆ ಕುತ್ಕೊಳ್ಳೋದು, ಅವರನ್ನ ಮಾತಾಡಿಸ್ದೇ ಇರೋದು, ಇದೆಲ್ಲ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಪೋಷಕರು ಅಂತ ಹೇಳ್ಬೋದು. ಪೋಷಕರು ಮಕ್ಕಳಿಗೆ ತಿದ್ದಿ ಬುದ್ಧಿ ಹೇಳಿದ್ರೆ ಎಲ್ಲವೂ ಕೂಡ ಸರಿಯಾಗತ್ತೆ, ಅವರು ಕೂಡ ಕಲಿ ಕಲಿತಾರೆ. ಮಕ್ಕಳು ಕೊಠಡಿಯೊಳಗೆ ಹೋದಾಗ ಪೋಷಕರು ಬಿಟ್ಬಿಟ್ರೆ ಮಕ್ಕಳು ಕೂಡ ಯಾವುದೇ ಸಂಸ್ಕಾರವನ್ನ ಕಲಿಯೋದಿಲ್ಲ. ಹಾಗಾದ್ರೆ ಹಿಂದೂ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಉಳಿಯುತ್ತೆ ಅಂತ ನಾವು ಹೇಗೆ ಭರವಸೆಯನ್ನ ಕೊಡಬೇಕು? ಹೇಗೆ ಹಿಂದೂ ಸಂಸ್ಕೃತಿಗೆ ಹಾಗೂ ನಾವು ಹುಟ್ಟಿದಂಥ ಒಂದು ಸನಾತನ ಧರ್ಮಕ್ಕೆ ಹೇಗೆ ಋಣಿಯಾಗಿರ್ಬೇಕು ಅಂತ ಹೇಳಿದ್ರೆ, ನಮಸ್ಕಾರ ಮಾಡೋದಲ್ಲ, ದೇವರಿಗೆ ನಮಸ್ಕಾರ ಮಾಡಿದ್ರೆ ಅಷ್ಟೇ ಹಿಂದೂ ಸಂಸ್ಕೃತಿ ಉಳಿಯೋದಿಲ್ಲ. ಹಿಂದೂ ಸಂಪ್ರದಾಯವಾಗಿ ಹೇಳಿಕೊಟ್ಟಂಥ, ಋಷಿಮುನಿಗಳು ಹೇಳಿಕೊಟ್ಟಂತಹ ಉಪದೇಶದ ಮಾತುಗಳನ್ನ ಮುಂದಿನ ಪೀಳಿಗೆಯವರಿಗೆ ನಾವು ಬೀಜದಂತೆ ಬಿತ್ತಿದರೆ ಮಾತ್ರ ಅದು ಹಿಂದೂ ಸಂಸ್ಕೃತಿ ಉಳಿಯಕ್ಕೆ ಸಾಧ್ಯ. ಇಂದು ನಾವು ಅತಿಥಿ ದೇವೋಭವ ಎಂಬ ವಿಚಾರದ ಕುರಿತು ತಿಳಿದುಕೊಂಡಿದ್ದೇವೆ. ಇನ್ನು ಮುಂದೆ ಅತಿಥಿಗಳನ್ನ ತಿರಸ್ಕರಿಸದೆ ಸ್ವಾರ್ಥ ಭಾವನೆಯನ್ನ ಬಿಟ್ಟು ನಿಸ್ವಾರ್ಥತೆಯಿಂದ ನಮ್ಮ ಕೈಲಾದಷ್ಟು ಸಹಾಯವನ್ನ ಮಾಡ್ತಾ, ಅತಿಥಿಯ ಸತ್ಕಾರವನ್ನ ಮಾಡ್ತಾ ಬೇರೆಯವರಿಗೆ ಆದರ್ಶ ಪ್ರಾಯರಾಗೋಣ. ನಮ್ಮ ಜೀವನವನ್ನ ನಾವು ಮಾನವರಾಗಿ ಹುಟ್ಟಿದಕ್ಕಾಗಿ ದೇವರಿಗೆ ಧನ್ಯವಾದಗಳನ್ನ ಸಲ್ಲಿಸುತ್ತಾ, ಹೋಗಿ ಪೂಜೆ ಮಾಡಿದ್ರೆ ಧನ್ಯವಾದ ಅಲ್ಲ, ಅತಿಥಿಗಳ ಮೂಲಕವೇ ದೇವರನ್ನ ಕಾಣ್ತಾ, ತಂದೆ ತಾಯಿಯರನ್ನ ದೇವರನ್ನಾಗಿ ಕಾಣ್ತಾ, ಎಲ್ಲರಿಗೂ ಗೌರವವನ್ನ ನೀಡ್ತಾ ಬದುಕಿ ಬಾಳೋಣ, ಬಾಳನ್ನ ಹಸನಾಗಿಸೋಣ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನ ಕೊಡ್ತೇನೆ. ಧನ್ಯವಾದಗಳು.